ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಗಂಗಾ ಸಪ್ತಮಿ ಯಾವಾಗ? ದಿನಾಂಕ, ಶುಭ ಸಮಯ, ಪೂಜಾ ವಿಧಾನ ಜೊತೆಗೆ ಮಹತ್ವವನ್ನು ತಿಳಿಯಿರಿ. ಗಂಗಾ ಸಪ್ತಮಿ ಹಿಂದೂ ಧರ್ಮದಲ್ಲಿ ಗಂಗಾ ಸಪ್ತಮಿಗೆ ಸಾಕಷ್ಟು ಮಹತ್ವವಿದೆ. ಧಾರ್ಮಿಕ ದಂತಕಥೆಗಳ ಪ್ರಕಾರ ಈ ದಿನದಂದು ಗಂಗಾದೇವಿಯು ಸ್ವರ್ಗದಿಂದ ಭೂಮಿಗೆ ಇಳಿದು ಬಂದಳು. ಈ ಶುಭ ದಿನದಂದು ಗಂಗಾದೇವಿಯನ್ನು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಪೂಜಿಸಲಾಗುತ್ತದೆ. ಗಂಗಾ ಸಪ್ತಮಿ ಯಾವಾಗ? ಈ ವರ್ಷ ಗಂಗಾ ಸಪ್ತಮಿಯನ್ನು ಎರಡು ಸಾವಿರದ ಇಪ್ಪತ್ತೈದರ ಮೇ ಮೂರು ಶನಿವಾರ ಆಚರಿಸಲಾಗುತ್ತದೆ. ಶುಭ ಮುಹೂರ್ತ ತಿಥಿ ಪ್ರಾರಂಭ ಎರಡು ಸಾವಿರದ ಇಪ್ಪತ್ತೈದರ ಮೇ ಮೂರರಂದು ಬೆಳಗ್ಗೆ ಏಳು ಐವತ್ತೊಂದು ಸಪ್ತಮಿ ತಿಥಿ ಕೊನೆಗೊಳ್ಳುವ ಸಮಯ. ಎರಡು ಸಾವಿರದ ಇಪ್ಪತ್ತೈದರ ಮೇ ನಾಲ್ಕರಂದು ಬೆಳಗ್ಗೆ ಏಳು ಹದಿನೆಂಟು ಗಂಗಾ ಸಪ್ತಮಿ ಮಧ್ಯಾಹ್ನ ಮುಹೂರ್ತ ಬೆಳಗ್ಗೆ ಹತ್ತು ಐವತ್ತೆಂಟರಿಂದ ಮಧ್ಯಾಹ್ನ ಒಂದು ಮೂವತ್ತೆಂಟು ಅವಧಿ ಎರಡು ಗಂಟೆ ನಲವತ್ತು ನಿಮಿಷ. ಗಂಗಾ ಸಪ್ತಮಿ ಪೂಜಾ ವಿಧಾನ. ಗಂಗಾ ಸಪ್ತಮಿಯ ಶುಭ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು. ನೀವು ಮನೆಯಲ್ಲಿಯೇ ಇದ್ದರೆ ಸ್ನಾನದ ನೀರಿನಲ್ಲಿ ಗಂಗಾ ನೀರನ್ನು ಬೆರೆಸಿ ಸ್ನಾನ ಮಾಡಬಹುದು. ಸ್ನಾನ ಮಾಡುವಾಗ ಗಂಗಾ ಮಾತೆಯನ್ನು ಧ್ಯಾನಿಸಿ ಸ್ನಾನ ಮಾಡಿದ ನಂತರ ಮನೆಯ ದೇವಾಲಯದಲ್ಲಿ ದೀಪವನ್ನು ಬೆಳಗಿಸಿ ಇದರ ನಂತರ ಎಲ್ಲ ದೇವರುಗಳು ಮತ್ತು ದೇವತೆಗಳನ್ನು ಗಂಗಾ ನೀರಿನಿಂದ ಅಭಿಷೇಕಿಸಿ ನಂತರ ಗಂಗಾ ಮಾತೆಯನ್ನು ಹೆಚ್ಚು ಧ್ಯಾನಿಸಿ ತಾಯಿಯನ್ನು ಧ್ಯಾನಿಸುವ ಹೂಗಳನ್ನು ಅರ್ಪಿಸಿ ಗಂಗಾ ಸಪ್ತಮಿ ದಿನ ಈ ಕೆಲಸವನ್ನು ಮಾಡಿ. ಈ ಪವಿತ್ರ ದಿನದಂದು ಗಂಗಾಮಾತೆಗೆ ಆಹಾರವನ್ನು ಅರ್ಪಿಸಬೇಕು. ಸಾತ್ವಿಕ ಪದಾರ್ಥಗಳನ್ನು ಮಾತ್ರ ದೇವರಿಗೆ ಅರ್ಪಿಸಲಾಗುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ. ಬಳಿಕ ಗಂಗಾಮಾತೆಯ ಆರತಿಯನ್ನು ಬೆಳಗಿ. ಗಂಗಾ ಸಪ್ತಮಿ ದಿನ ಪೂಜೆ ಮಾಡುವುದರಿಂದ ಆಗುವ ಪ್ರಯೋಜನಗಳಿವು. ತಾಯಿ ಗಂಗಾಮಾತೆಯನ್ನು ಮೋಕ್ಷದಾಯಿನಿ ಎಂದು ಕರೆಯಲಾಗುತ್ತದೆ. ಈ ದಿನ ಗಂಗಾದೇವಿಯನ್ನು ಪೂಜಿಸುವುದರಿಂದ ಸಾವಿನ ನಂತರ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಗಂಗಾಮಾತೆಯನ್ನು ಪೂಜಿಸುವ ಮೂಲಕ ನಮ್ಮಲ್ಲಿರುವ ಎಲ್ಲ ರೀತಿಯ ಪಾಪಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಗಂಗಾಮಾತೆಯ ಕೃಪೆಯಿಂದ ಜಾತಕದಲ್ಲಿ ದುಷ್ಟಗ್ರಹಗಳ ಪ್ರಭಾವವು ಕಡಿಮೆಯಾಗುತ್ತದೆ. ಈ ಶುಭ ದಿನದಂದು ಓಂ ನಮೋ ಗಂಗಾಯೈ ವಿಶ್ವರೂಪಿಣಿಯೈ ನಾರಾಯಣಿಯೈ ನಮೋ ನಮಃ ಎಂಬ ಮಂತ್ರವನ್ನು ಪಠಿಸಿ.
ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.